ಈ ದೇವಿ ದಯಾಳ್ ಯಾರು ಅಂದ್ರೆ ಅಂಬೇಡ್ಕರ್ ಅವರ ಪರ್ಸನಲ್ ಲೈಬ್ರರಿ ನೋಡ್ಕೊಳ್ತಾ ಇದ್ದಂಥ ವ್ಯಕ್ತಿ. ಪರ್ಸನಲ್ ಲೈಬ್ರರಿ ಅಂತ ನಮ್ಗೆ ಆಶ್ಚರ್ಯ ಆಗ್ತದೆ. ಅಂಬೇಡ್ಕರ್ ಸ್ವಂತ ಗ್ರಂಥಾಲಯ ನೋಡ್ಕೊಳ್ಳೋಕ್ಕಾಗಿ ದೇವಿ ದಯಾಳ್ ಅವ್ರನ್ನ ನೇಮಿಸ್ಕೊಂಡು ಆ ಮನುಷ್ಯ ತಾನು ಗ್ರಂಥಪಾಲಕನಾಗಿ ಕೆಲಸ ಮಾಡ್ತಾ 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 ಅಂಬೇಡ್ಕರ್ ತೀರಿ ಹೋದ ನಂತರ ಸುಮಾರು 15 ವರ್ಷಗಳ ತರುವಾಯ ಅವರು ಹಿಂದಿಯಲ್ಲಿ ಅವರ ದಿನಚರಿಯನ್ನ ಬರೀತಾರೆ. ನನಗೆ ಅದಕ್ಕೆ ನಾನು ಫಸ್ಟಿಗೆ ಅವರ ದೀಪದ ರೂಪಕವನ್ನು ಯಾಕೆ ನಾನು ಅಂಬೇಡ್ಕರ್ನ ಹೇಳಿದೆ ಅಂದ್ರೆ, ಈ ದೀಪದ ಒಂದು ಗುಣ ಅಂದ್ರೆ ತನ್ನ ಹತ್ರಕ್ಕೆ ಹೋದ್ರೂ ತಾಕ್ಸ್ಕೊಳ್ಳುತ್ತೆ. ಅಂಬೇಡ್ಕರ್ ಎನ್ನುವ ದೀಪದ ಬಳಿ ಕೆಲಸ ಮಾಡ್ತಕ್ಕಂಥ ದೇವಿ ದಯಾಳ್ ಒಂದು ದೊಡ್ಡ ಕೃತಿಕಾರನಾಗುವ ಕಾರಣನೂ ಅಂಬೇಡ್ಕರ್ ಎನ್ನುವ ಒಂದು ಸೂಜಿಗಲ್ಲಿನ ವ್ಯಕ್ತಿತ್ವ. ಈ ದಿನಚರಿಯಲ್ಲಿ ಏನ್ ದಾಖಲಿಸ್ತಾರೆ ಅಂದ್ರೆ, ಅವರು ಅಂಬೇಡ್ಕರ್ ಎಷ್ಟೊತ್ತಿಗೆ ಏಳ್ತಾ ಇದ್ರು, ಎಷ್ಟೊತ್ತಿಗೆ ಮಲಗ್ತಾ ಇದ್ರು, ಅವರ ಮಾತು ಹೇಗಿತ್ತು, ಅವರ ಸ್ವಭಾವ ಹೇಗಿತ್ತು, ಇದು ಬಹಳ ನಮ್ಗೆಲ್ಲೂ ಸಿಗದೇ ಇರುವಂತ ಒಂದು ಅಮೂಲ್ಯವಾದ ಅಂಬೇಡ್ಕರ್ ಒಂದು ಮುಖ ಇಲ್ಲಿ. ಜೀವನ ಚರಿತ್ರೆ ಸಾಕಷ್ಟು ಓದಿದೀವಿ, ಆದ್ರೆ ಒಬ್ಬ ವ್ಯಕ್ತಿ ದಿನನಿತ್ಯ ಜೀವನದಲ್ಲಿ ಹೇಗಿದ್ದ, ಎರಡು ವ್ಯಕ್ತಿತ್ವಗಳಿರುತ್ತೆ ನನಗೆ, ನಮ್ಮೆಲ್ಲರಿಗೂ. ಸಾರ್ವಜನಿಕ ಬದುಕಿನಲ್ಲಿ ಕಾಣಿಸ್ಕೊಂಡ ರತ್ನಾಕರನ್ನೇ ನನ್ನ ಮನೇಲಿ ಹಿಂಗೆ ಇರ್ತೀನಿ ಅಂತ ಹೇಳಕ್ಕಾಗಲ್ಲ. ಸೊ ಈ ಕಾಣದ ಜಗತ್ತು ನೋಡದ ಅಂಬೇಡ್ಕರನ್ನ ದೇವಿ ದಯಾಳವರು ಕಂಡಂತೆ ಬರಿತಾ ಹೋಗ್ತಾರೆ. ನನಗಲ್ಲಿ ತುಂಬಾ ಹೊಸ ವಿಚಾರಗಳು ಬಂತು. ಈ ಕೃತಿ ಓದೋದ್ರಿಂದ ಏನ್ ಲಾಭ? ಮಲ್ಲಯ್ಯ ವಿದ್ಯಾರ್ಥಿಗಳನ್ನ ಗುರಿ ಇಟ್ಕೊಂಡು ಬರೆದಿದ್ದಾರೆ. ಅಂದ್ರೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರಲ್ಲ, ಓದು ಓದು ಓದು, ನಿನ್ನ ಶತ್ರುಗಳು ನಿನಗೆ ಹೆದರುವುದು ನಿನ್ನ ಜ್ಞಾನಕ್ಕಾಗಿ ಮಾತ್ರ. ಅದನ್ನು ನಾವು ಯಾರಿಗೆ ಹೇಳಬೇಕಾಗಿದೆ ಇವತ್ತು ಅಂದ್ರೆ ನಮ್ಮ ಯುವ ಸಮುದಾಯಕ್ಕೆ ಹೇಳಬೇಕು ಅಂತ ಆಶಯ ನನಗೆ. ಅವ್ರು ಹೇಳ್ತಾರೆ ಅಂಬೇಡ್ಕರ್, ಈ ಮಲಗುವ ಕೋಣೆಯೇ ನನ್ನ ಸಮಾಧಿ.